ಇಲ್ಲಿಯ ಬದಲಾವಣೆ ಹೇಗೆ? ನಮ್ಮೊಳಗಿನ ಅರಿವನ್ನ ಉದ್ದೀಪನಗೊಳಿಸುವಾಗ ಅನಿವಾರ್ಯವಾಗಿ ಬೇಕಾಗಿರುವುದು ಏನು? ಇಲ್ಲಿ ನೋಡಿ, ತನುವಿನ ತೂಕ ದಪ್ಪ ಆದರೆ ವ್ಯಾಯಾಮ ಮಾಡಬೇಕು, ಮನದ ಭಾರ ಹೆಚ್ಚಾದರೆ ಧ್ಯಾನ ಮಾಡಬೇಕು, ಮನಸ್ಸು ಸಮಾಧಾನ ಇಲ್ಲ ಧ್ಯಾನ ಮಾಡಬೇಕು, ಫಿಕ್ ಧ್ಯಾನ ಮಾಡಬೇಕು. ಧನದ ತೂಕ ಜಾಸ್ತಿ ಆದರೆ ಹಣ ಜಾಸ್ತಿ ಉಂಟು, ಆವಾಗ ಏನ್ ಮಾಡ್ಬೇಕು? ಇದನ್ನು ದಾನ ಮಾಡ್ಬೇಕು. ನೋಡಿ, ಎಷ್ಟೊಂದು ಸುಂದರವಾಗಿ ಚಿಕ್ಕ ಪದಗಳ ಜೋಡಣೆಯಿಂದ ಅರ್ಥವಾಗುವಂತಹ ಸತ್ಯ. ವ್ಯಾಯಾಮ, ಧ್ಯಾನ, ದಾನ ಇವೆಲ್ಲವೂ ಮಾಡಿದರೆ, ಮಾಡುವುದಾದರೆ ಅದಕ್ಕೊಂದು ಒಳಗಿನ ಅರಿವು, ಆಂತರ್ಯದ ಅರಿವು ನಮ್ಮಲ್ಲಿ ಒಡಮೂಡಬೇಕಾಗಿದೆ. ವಿಶೇಷವಾಗಿ ನೋಡಿ ನೀವು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರಲ್ಲೊಂದಾಗು. ಈ ಹಾಡಿನ ಆಂತರ್ಯ ಭಾವನೆಗಳೇನು? ಹುಲ್ಲಾಗು ಬೆಟ್ಟದಡಿ ಸಮಾಜ ಹಸಿರಾಗಲಿ, ಸಮಾಜ ಹಸಿರಾಗಲಿ, ಸಮಾಜ ಒಣಗಬಾರದು, ಸಮುದಾಯ ಒಣಗಬಾರದು, ಬಾಗಬಾರದು, ಬಾಡಬಾರದು. ಹುಲ್ಲಾಗು ಬೆಟ್ಟ ಮನೆಗೆ ಮಲ್ಲಿಗೆಯಾಗು, ಮನೆಯಲ್ಲಿ ಸುವಾಸನೆ ಇರಲಿ. ಒಂದು ಕಡ್ಡಿ ಹಚ್ಚಿದಾಗ, ಊದುಬತ್ತಿ ಕಡ್ಡಿ ಹಚ್ಚಿದಾಗ ಮನೆ ತುಂಬ ಸುವಾಸನೆ. ಒಂದು ದೀಪ ಹಚ್ಚಿದಾಗ ಮನೆ ತುಂಬ ಬೆಳಕು. ಚಿಕ್ಕ ಒಂದು ದೀಪ, ಚಿಕ್ಕ ಒಂದು ಕ್ಯಾಂಡಲ್, ಚಿಕ್ಕ ಒಂದು ಕಡ್ಡಿ, ಅದು ಉರಿಸಿದಾಗ ಅಷ್ಟೊಂದು ಸುವಾಸನೆ ಬರುವುದಾದರೆ, ಈ ಅದ್ಭುತವಾದ ಕಣ್ಣುಗಳಿರುವ, ಅದ್ಭುತವಾಗಿರುವಂತಹ ಕಿವಿಗಳಿರುವ, ವಿಶೇಷವಾದಂತಹ ಬುದ್ಧಿವಂತಿಕೆ ಇರುವ, ಅದರಂತೆ ಶಕ್ತಿಯುತವಾದ ಕೈಗಳಿರುವ, ಅದಕ್ಕಿಂತಲೂ ಮಿಗಿಲಾದ ಹೃದಯವಿರುವ ಮನುಷ್ಯ ಮನುಷ್ಯ ಬೆಳಕಾಗುವುದಾದರೆ, ಸುವಾಸನೆ ಆಗುವುದಾದರೆ ಆ ರೀತಿ ಆಗಲೇಬೇಕು, ಆಗಲೇಬೇಕು. ಕಾರಣ, ಈ ಜಗತ್ತಿನಲ್ಲಿ ನಮ್ಮನ್ನು ಅಲ್ಲಾಹನು ಈಮಾನಿನೊಂದಿಗೆ ಅನುಗ್ರಹಿಸಿದ್ದು ಎಲ್ಲರಂತೆ ಇಲ್ಲಿ ಹುಟ್ಟಿ, ಇಲ್ಲಿ ಬದುಕಿ, ಮದುವೆಯಾಗಿ ಮಕ್ಕಳನ್ನು ಹುಟ್ಟಿಸಿ, ಅವರನ್ನ ಬೆಳೆಸಿ ಮತ್ತೆ ತೀರಿಕೊಂಡು ಹೋಗುವುದಕ್ಕೆ ಅಲ್ಲ, ಅಲ್ಲ. ನಮ್ಮಲ್ಲಿ ರೆಸ್ಪಾನ್ಸಿಬಿಲಿಟಿ ಇದೆ. ಕುಂತುಂ ಖೈರ ಉಮ್ಮತಿನ್ ಉಖ್ರಿಜತ್ ಲಿನ್ನಾಸ್. ನಮ್ಮ ರೆಸ್ಪಾನ್ಸಿಬಿಲಿಟಿ ಏನು? ವಿಶುದ್ಧ ಕುರ್ಆನ್ ಆಲ ಇಮ್ರಾನ್ ನೂರ ಹತ್ತರಲ್ಲಿ ಹೇಳಿದ್ದು, ಕುಂತುಂ ಖೈರ ಉಮ್ಮ, ನೀವು ಸುಂದರವಾದ ಉತ್ತಮ ಸಮಾಜ, ಉತ್ತಮ ಸಮುದಾಯ. ಇದನ್ನು ಸುಮ್ಮನೆ ಹೇಳಲಿಲ್ಲ. ಫಸ್ಟ್ ಒನ್ ನೂರ ಒಂದರಲ್ಲಿ ಅಲ್ಲಾಹನು ಹೇಳಿದ, ಹುದಿಯ ಇಲಾ ಸಿರಾತಿ ಮುಸ್ತಕೀಮ್. ಅಲ್ಲಾಹನ ದೀನಿನ ಆ ಚೌಕಟ್ಟಿನಲ್ಲಿ ಬಲವಾಗಿ ನಿಂತು ಆ ವಿಶ್ವಾಸದೊಂದಿಗೆ ಬದುಕುವುದಾದರೆ ಹಿದಾಯತ್ತು ಲಭಿಸುತ್ತದೆ. ನೂರ ಒಂದರಲ್ಲಿ. ನೂರ ಎರಡರಲ್ಲಿ ವಲಾ ತಮೂತುನ್ನ ಇಲ್ಲಾ ವ ಅಂತುಂ ಮುಸ್ಲಿಮೂನ್, ನಿಮ್ಮಲ್ಲಿ ತಕ್ವ ಇರಲಿ, ನೀವು ಮುಸ್ಲಿಂ ಅಲ್ಲದೆ ಮರಣ ಹೊಂದಬಾರದು. ಎರಡು. ಮೂರನೆಯದಾಗಿ ವಯತಸಿಮು ಬಿಹಬ್ಲಿಲ್ಲಾಹಿ ಜಮೀಅ, ಅಲ್ಲಾಹನ ಆ ಧರ್ಮ ಅದನ್ನು ಗಟ್ಟಿಯಾಗಿ ನೀವು ಪಾಲಿಸಿ. ವಲಾ ತಫರ್ರಗು, ನೀವು ಭಿನ್ನರಾಗಬೇಡಿ. ನೀವು ಯಾವತ್ತೂ ಕೂಡ ಸಂಘರ್ಷದ ಹಾದಿ ನೀವು ತುಳಿಯಬೇಡಿ. ವಿಶುದ್ಧ ಕುರ್ಆನ್ ನಾಡು ಕಟ್ಟುವ, ನುಡಿ ಕಟ್ಟುವ, ಸದಾಚಾರ ತುಂಬುವ, ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕೊಳೆಯಿಂದ ಕೊಳಕಿನಿಂದ ಬೆಳಕಿನೆಡೆಗೆ, ಕೊಚ್ಚೆಯಿಂದ ಪಚ್ಚೆಯೆಡೆಗೆ, ಸಮರದಿಂದ ಸಮರಸದೆಡೆಗೆ, ಸಂಘರ್ಷದಿಂದ ಅನುರಾಗದೆಡೆಗೆ, ವಿಘಟನೆಯಿಂದ ಸಮನ್ವಯದೆಡೆಗೆ, ಈ ರೀತಿ ಮಿತ್ತುಗಳಿಂದ ಸತ್ ಎಡೆಗೆ ಸಾಗುವಂತಹ ಪ್ರಯತ್ನ ಪವಿತ್ರ ಕುರ್ಆನಿನ ಆ ಒಂದು ಸುಂದರವಾದ ಸಂದೇಶದಲ್ಲಿ ಇದೆ ಅನ್ನುವುದನ್ನು ಕೂಡ ಇಲ್ಲಿ ನಾವು ಅರ್ಥೈಸಬೇಕಾಗುತ್ತದೆ, ಮನವರಿಕೆ ಮಾಡಬೇಕಾಗುತ್ತದೆ. ಈ ರೀತಿಯಲ್ಲಿ ಚಿಂತನೆ ಮಾಡುವಾಗ ನೀವು ವಿಘಟನೆ ಮಾಡಬಾರದು, ಬೇರ್ಪಡಬಾರದು, ಒಂದಾಗಿ ನಿಲ್ಲಬೇಕು ಅಂತ ಹೇಳಿ ವಲ್ತಕುಂ ಮಿಂಕುಂ ಉಮ್ಮತುನ್ ಯದುಊನ ಇಲಲ್ ಖೈರ್. ನೂರ ನಾಲ್ಕನೆಯ ಆಯತಿನಲ್ಲಿ, ಆಲ ಇಮ್ರಾನ್ ನೂರ ನಾಲ್ಕನೇ ಆಯತಿನಲ್ಲಿ ಅಲ್ಲಾಹನು ಹೇಳುತ್ತಾನೆ, ನಿಮ್ಮಲ್ಲಿ ಒಂದು ವಿಭಾಗ, ಜವಾಬ್ದಾರಿ ಇರುವಂತಹ ವಿಭಾಗ, ಅದು ಉಲಮಾ ವಿಭಾಗ. ಅಂತಹ ಒಂದು ವಿಭಾಗ ಇರಬೇಕು. ಅವರೇನ್ ಮಾಡಬೇಕು? ಅವರು ಮಾಡಬೇಕಾದದ್ದು ವಲ್ತಕುಂ ಮಿಂಕುಂ ಉಮ್ಮತುನ್ ಯದುಊನ ಇಲಲ್ ಖೈರ್, ಒಲಿತಿನೆಡೆಗೆ ನಿಮ್ಮನ್ನು ಆಹ್ವಾನಿಸುವ, ಕರೆಯುವಂತಹ ಜನರು, ಆ ಒಂದು ವರ್ಗ ಇರಬೇಕು. ಆ ವರ್ಗ ಯಾವ ಯಾವುದು? ಆ ವರ್ಗ ಅದು ಉಲಮಾ ವರ್ಗ ಆಗಿದೆ. ಉಲಮಾ ವರ್ಗದ ಜವಾಬ್ದಾರಿ ಖೈರಿನೆಡೆಗೆ, ಒಳಿತಿನೆಡೆಗೆ ಜನರನ್ನು ಆಹ್ವಾನಿಸುವುದಾಗಿದೆ. ಸುಮ್ಮನೆ ಅಲ್ಲ ನಾವು ಈ ಬದುಕಿನ ಅರ್ಥ, ಒಬ್ಬ ಮುಸಲ್ಮಾನನ ಧ್ಯೇಯ, ಒಬ್ಬ ಮುಸಲ್ಮಾನನ ಗುರಿ ಜಗತ್ತಿನ ಎಲ್ಲರನ್ನು ಒಳಿತಿನೆಡೆಗೆ ಕರೆಯಬೇಕು. ಅದನ್ನೇ ನೂರ ಹತ್ತರಲ್ಲಿ ಒಂದು ಎರಡು ಮೂರು ನಾಲ್ಕು ಅದಾದ ಮೇಲೆ ಕೊನೆಯದಾಗಿ ನೂರ ಹತ್ತರಲ್ಲಿ ಹೇಳಿದ್ದು ಕುಂತುಂ ಖೈರ ಉಮ್ಮತಿನ್ ಉಖ್ರಿಜತ್ ಲಿನ್ನಾಸ್, ನಿಮ್ಮನ್ನು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠರಾದ ಸಮುದಾಯವಾಗಿ ಮಾಡಿದ್ದೇವೆ. ಆದ್ದರಿಂದ ನಿಮ್ಮ ಜವಾಬ್ದಾರಿ ತಅಮುರೂನ ಬಿಲ್ ಮಅರೂಫ್ ವ ತನ್ಹೌನ ಅನಿಲ್ ಮುನ್ಕರ್ ಎರಡಾಗಿದೆ. ವ ತುಮಿನೂನ ಬಿಲ್ಲಾಹ್ ಮೂರು ಅನಿವಾರ್ಯವಾಗಿರುವಂತಹ ಸಂಗತಿಯಾಗಿದೆ. ಒಂದನೆಯದು ಅದು ತಯಮುರೂನ ಬಿಲ್ ಮಅರೂಫ್, ಒಳಿತನ್ನು ಆಜ್ಞಾಪಿಸುವ, ಒಳಿತಿನೆಡೆಗೆ ಜನರನ್ನು ಆಹ್ವಾನಿಸುವ, ಒಳಿತನ್ನು ಮಾತ್ರ ನೀಡುವ ಆ ವ್ಯಕ್ತಿಗಳು ನೀವಾಗಬೇಕು. ಜವಾಬ್ದಾರಿ ಇದು. ಎರಡು, ಕೆಡುಕನ್ನು ವಿರೋಧಿಸುವ, ಜಗತ್ತಿನಲ್ಲಿ ಯಾವುದೇ ಕೆಡುಕು ಆ ಕೆಡುಕನ್ನು ವಿರೋಧಿಸುವ ಒಂದು ವರ್ಗ ನೀವಾಗಬೇಕು. ತುಮಿನೂನ ಬಿಲ್ಲಾ ಅಂದರೆ ಒಬ್ಬ ಮುಸಲ್ಮಾನ ಆಗುವುದು ಅಂದರೆ ಏನು? ಅವನು ಬೆಳಕಾಗಬೇಕು, ಅವನು ಹಿತವಾಗಿರಬೇಕು, ಅವನಿಂದ ಯಾವುದೇ ಸಂಕಟ, ಯಾವುದೇ ತೊಂದರೆ, ಯಾವುದೇ ರೀತಿಯ ಸಂಘರ್ಷ, ಅದು ಕುಟುಂಬದಲ್ಲಿ ಆಗಿರಲಿ, ವೈಯಕ್ತಿಕವಾಗಿರಲಿ ಅಥವಾ ಸಮಾಜದಲ್ಲಿ ಆಗಿರಲಿ, ನಡೆಯಬಾರದು ಅನ್ನುವುದಾಗಿದೆ. ಆದ್ದರಿಂದ ಸತ್ಯದ ಒಳಿತಿನ ವಾಹಕರಾಗಬೇಕಾದಂತಹ ಒಂದು ಬಲಿಷ್ಠವಾದ ಒಂದು ಗುರಿ ಅಲ್ಲಾಹನು ನಮಗೆ ನೀಡಿದ್ದಾನೆ ಅನ್ನುವುದಾಗಿದೆ.